ಇವತ್ತು ನಮ್ಮ ಪಂಚಾಯಿತಿ ಖಾಜಿಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಎಲೆಕ್ಷನ್ ನಡೀತು, ನಾವು 19 ಜನ ಇದ್ವಿ. ಅದರಲ್ಲಿ 11 ಒಂದು ಮತಗಳಿಂದ ನನ್ನನ್ನು ಜಯಶೀಲಳನ್ನಾಗಿ ಮಾಡಿರೋ ನಮ್ಮ ಪ್ರತಿಯೊಬ್ಬ ಗೌರವಾನ್ವಿತ ಸದಸ್ಯರಿಗೂ ನಾನು ಚಿರಋಣಿ ಆಗಿರ್ತೀನಿ. ಮತ್ತು ಅದೇ ರೀತಿಯಲ್ಲಿ ಉಳಿದು ಇನ್ನು 10 ತಿಂಗಳು ಏನು ಅವಧಿ ಇದೆ, ಅದರಲ್ಲಿ ಎಲ್ಲರನ್ನೂ ಒಂದು ಒಮ್ಮತದಲ್ಲಿ ನಡೆಸ್ಕೊಂಡು ಪಂಚಾಯಿತಿ ಒಂದು ಅಭಿವೃದ್ಧಿಗೆ ಎಲ್ಲ ನಮ್ಮ ಲಿಮಿಟ್ಸಲ್ಲಿ ಏನು ಎಷ್ಟು ಗ್ರಾಮಗಳು ಬರುತ್ತೆ, ಅದರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿದ್ದಂಗೆ, ಒಂದು ವಾಟರ್ ನೀರು ಪ್ರಾಬ್ಲಮ್ ಆಗ್ಬೋದು, ರಸ್ತೆ ಪ್ರಾಬ್ಲಮ್ ಆಗ್ಬೋದು, ಎಲ್ಲದನ್ನೂ ಇದು ಮಾಡ್ಕೊಂಡು ಹೋಗ್ತಾ ಒಂದು ಒಳ್ಳೆ ಅಧಿಕಾರನ ನಡೆಸಿ, ಇರೋ ಈ ಅವಧಿಯಲ್ಲಿ ಅಧಿಕಾರ ನಡೆಸಿ ನಮ್ಮ ಪಂಚಾಯಿತಿನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ, ನನ್ಗೆ ವೋಟ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಇದೇ ಸಮಯದಲ್ಲಿ ಇವರು ನಮ್ಮ ನಾರಾಯಣ ಸೋಮಣ್ಣವರು, ಪಸಿಯಣ್ಣವರು ತುಂಬ, ನಮ್ಮ ಮುನೇಗೌಡರು ತುಂಬ ಕಷ್ಟಪಟ್ಟಿದ್ದಾರೆ, ಹಿರಿಯರು ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಮತ್ತು ನಮ್ಮ MTB ಅಣ್ಣವರು ನಮಗೆ ಚಾನ್ಸ್ ಕೊಟ್ಟು BJPಯಲ್ಲಿ ನಮಗೊಂದು ಮೆಂಬರ್ ಇದಕ್ಕೆ ಸೀಟ್ ಕೊಟ್ಟು ನಮ್ಮ ಈ ಒಂದು ಅಧ್ಯಕ್ಷರು ಒಂದಿದ್ದಕ್ಕೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ನಾನು thanks ಹೇಳ್ತೀನಿ. ಮತ್ತು ನಮ್ಮ hoskote ಆಶಾ ರಾಜಶೇಖರ್ ಅಕ್ಕಗೂ ಸರ್ಗೂ ನಾನು ನಗರಸಭೆ ಅಧ್ಯಕ್ಷರಿಗೂ ನಾನು thanks ಹೇಳ್ತೀನಿ.
ನಗರಸಭಾ ಏನು ಈ ದಿನ ನಡೆದಿರ್ತಕ್ಕಂಥ ಖಾಜಿಹೊಸಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ 11 ಒಂದು ಓಟಿನ ಅಂತರದಿಂದ ಒಂದು ಜಯಶೀಲರನ್ನಾಗಿ ಮಾಡಿರ್ತಕ್ಕಂಥ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಹೇಮಾ ಮಂಜುನಾಥ್ ಅವರಿಗೆ ವಿಶೇಷವಾಗಿ ಆಯ್ಕೆ ಮಾಡಿರ್ತಕ್ಕಂಥ, ಶ್ರಮ ಪಟ್ಟಿರ್ತಕ್ಕಂಥ, ಭಾಳ ಮುಖ್ಯವಾಗಿ ಮೊದಲನೇದಾಗಿ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೂ, BJP ಪಕ್ಷದ ಪಂಚಾಯತಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸ್ತೇವೆ. ಅದಕ್ಕೆ ಬಹಳ ಒಂದು ರಿಸ್ಕ್ ತಗೊಂಡು ನಾವು ಅದರ ಇದೇ ಸವಾಸನೆ ಬೇಡ ಅನ್ನೋ ಥರ ನಾವು ಎರಡು ಟೈಮ್ ಡಿಸಪಾಯಿಂಟ್ ಆಗಿತ್ತು ನಮಗೆ ಕಳೆದ ಒಂದು ಸಮಯದಲ್ಲಿ. ಅದಕ್ಕೆ ಬಂದು ಬಹಳ ಮುಖ್ಯ ಒಂದು ಕಾರಣ ನಾರಾಯಣ ಸೋಮಣ್ಣವರು, ಇಲ್ಲ ನೀನು ನಿಂತ್ಕೊಬೇಕು, ನಾವು ಬೇಡ ಅಂತ ಪಸಣ್ಣವ್ರು ಕೇಳಿದ್ರು, ನಾವು ಬೇಡ ಅಂತ ಹೇಳಿದ್ವಿ. ಆಮೇಲೆ ತುಂಬ ರಿಸ್ಕ್ ತಗೊಂಡು ಮತ್ತು ಅದಕ್ಕೆ ಪ್ರೋತ್ಸಾಹವಾಗಿ ಮುನಿಯಗೌಡರು ನಮ್ಮ ಹಿರಿಯರಿದ್ದಾರೆ, ಪಸಿಯಣ್ಣವರು, ನಾರಾಯಣ ಸೋಮಣ್ಣವರು, ಅದ್ರ ಜೊತೆ ಎಲ್ಲ ನಮ್ಮ ಮೆಂಬರ್ಸು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ, ರಿಸ್ಕ್ ತೊಗೊಂಡಿದ್ದಾರೆ. ಇದಕ್ಕೆ ಮೂಲ ಒಂದು ಕಾರಣ ಅಂದರೆ BJP ಪಕ್ಷದಿಂದ MTB ಅಣ್ಣವರ ಒಂದು ನೇತೃತ್ವದಲ್ಲಿ ಅವರ ಒಂದು ಆಶೀರ್ವಾದ ಅಂತ ನಾವು ತಿಳ್ಕೊಳ್ಳಬೇಕು ಖಂಡಿತವಾಗಿ. ಆಮೇಲೆ ಮುಖ್ಯವಾಗಿ ಬಂದು ನಮ್ಮ hoskote ನಗರಸಭೆ ಅಧ್ಯಕ್ಷರು ನಮಗೆ ಒಂದು ತಂದೆ ತಾಯಿ ಥರ ಅವರು ನಮಗೆ ರಾಜಶೇಖರಣ್ಣ ಮತ್ತು ಆಶಾಕ್ ಅವರು, ಅವರ ಒಂದು ಧೈರ್ಯ ಮತ್ತು ಅವರು ಸಹಕಾರ ಮತ್ತು ಅವರೊಂದು ಪ್ರೋತ್ಸಾಹ ಬಹಳ ಮುಖ್ಯವಾಗಿ ಇದಕ್ಕೆ, ಈ ಎಲ್ಲ ಒಂದು ಇದಕ್ಕೆ ಕಾರಣವಾಗಿ ಮತ್ತು ಎಲ್ಲ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಪಂಚಾಯತಿ ಲಿಮಿಟ್ ಎಲ್ಲ ನಮ್ಮ ಸ್ನೇಹಿತರು, ಪಕ್ಷದ ಎಲ್ಲ ಸ್ನೇಹಿತರುಗಳು ಮತ್ತು ಲೀಡರ್ಸ್ಗೂ ನಾ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಎಸ್ಪೆಷಲಿ ಈಗ ಪಕ್ಷದ ಪರವಾಗಿ ನಾವು ಈಗ ಇರ್ತಕ್ಕಂಥ ಅಧಿಕಾರ 10 ತಿಂಗಳು ಪಕ್ಷದ ಏಕಪಕ್ಷವಾಗಿ ಅಲ್ಲ, ಇದು ಸರ್ವೋಭಿತ ಮುಖವಾಗಿ ಎಲ್ರಿಗೂ ಒಳ್ಳೇದಾಗಬೇಕು. ಇದು ರಾಜಕೀಯ ಪಾಲಿಟಿಕ್ಸ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಲ್ಲ. ಯಾವುದೇ ಇವಾಗ ಏನು ಚಿಕ್ಕ ಕೆಲಸ ಗೌರ್ಮೆಂಟಿಂದ ಅನುದಾನ ಆಗ್ಬೋದು, ಯಾವುದೇ ಕಾರ್ಯ ಆಗಲಿ ನಿಷ್ಪಕ್ಷಪಾತವಾಗಿ ಅಧಿಕಾರ ಅದನ್ನು ನಡೆಸ್ತಾರೆ ಆ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ನಾನು ಅದನ್ನು ಭರವಸೆ ಕೊಡ್ತೀನಿ. ಮತ್ತು ಎಲ್ರಿಗೂ ಅಷ್ಟೇ, ಯಾವುದೇ ರೀತಿಯಾಗಿ ಆ ಒಂದು ಬೇಜವಾಬ್ದಾರಿತನ ಇಲ್ಲದೆ ಒಂದು ನ್ಯಾಯವಾಗಿ ಮತ್ತು ಜವಾಬ್ದಾರಿಯುತವಾಗಿ ಈ ಅಧಿಕಾರವನ್ನು ನಿಭಾಯಿಸ್ತೇವೆ ಅಂತೇಳಿ.
ಖಾಜಿಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಈ ಸಾರಿ ಸಾಲಿನ ಕೊನೆಯ ಅವಧಿಯಲ್ಲಿ ನಮ್ಮ ಪಕ್ಷ BJP ಪಕ್ಷದ ಶ್ರೀಮತಿ ಹೇಮಾವತಿಯವರು ನಡೆದ ಎಲೆಕ್ಷನ್ನಲ್ಲಿ ಮೂರು ಬಹುಮತಗಳಿಂದ ಗೆದ್ದಿರುತ್ತಾರೆ. ಆದ್ದರಿಂದ ಯಾವುದೇ ಈ ನಮ್ಮ ವ್ಯಾಪ್ತಿಯ ಗ್ರಾಮಗಳಲ್ಲಿ ಭೇದ ಭಾವ ಇಲ್ದಿರ ಕೆಲಸ ಕಾರ್ಯಗಳನ್ನು, ಸರ್ಕಾರಿ ಕೆಲಸ, ಸಾರ್ವಜನಿಕರ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ರಸ್ತೆಗಳು, ಚರಂಡಿ ಕ್ಲೀನಿಂಗ್ ವ್ಯವಸ್ಥೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಲಿ. ಎಲ್ಲರನ್ನೂ ಒಮ್ಮತದಿಂದ ತೆಗೆದುಕೊಂಡು ಹೋಗಬೇಕಾಗಿ ಕೋರ್ಕೊಳ್ತೀನಿ.
ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರಾಗಿ ಹೇಮಾವತಿ ಅವರಿಗೆ ಅಭಿನಂದನೆಗಳು. ಅವರು ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ಎಲ್ಲರನ್ನೂ ಒಮ್ಮತದಿಂದ ತೊಗೊಂಡೋಗಿ ನೀಟಾಗಿ ಮಾಡ್ಕೊಂಡು ಹೋಗಲಿ, ಅಷ್ಟೇ ನಾವು ಕೇಳೋದು. ಯಾವುದೇ ಇನ್ನು 10 ತಿಂಗಳು ಸುಖಕರವಾಗಿ ನಡ್ಕೊಂಡು ಹೋಗಲಿ ಅಂತ. ನಮ್ಮದು 9, ಅವ್ರದ್ದು 10 ಇದ್ದಿದ್ದು. ನಮ್ಗೆ 2 ಮತ ಎಕ್ಸ್ಟ್ರಾ ಸಿಕ್ಕಿದೆ. ನಮ್ಗೆ ಭಾರಿ ಖುಷಿಯಾಗಿದೆ. ಮತದಾರರಿಗೆಲ್ಲ.